ಇದು 1000 ವರ್ಷಗಳ ಇತಿಹಾಸವುಳ್ಳ ದೇವಸ್ಥಾನ. ಶಿವ ಬಂದ್ಬಿಟ್ಟು ರಾಜರಾಜ ಚೋಳರ ಕನ್ಸಿನಲ್ಲಿ ಬಂದು ನಿನ್ನ ಜಾಗದಲ್ಲಿ ನನಗೊಂದು ದೇವಸ್ಥಾನ ನಿರ್ಮಾಣ. ಪ್ರಮುಖ ಐದು ರೀತಿಯ ಆರ್ಕಿಟೆಕ್ಚರ್ನ ಗಮನಿಸಬಹುದಂತೆ. ನಿಮಗೆ ಇವಾಗ ಪೇಂಟಿಂಗ್ ತೋರಿಸ್ತಾ ಇದ್ದೀನಿ, ಅದು ಹೊರಗಡೆ ಇರೋ ಪೇಂಟಿಂಗ್ ಕೂಡ. ಒಂದು ಕಂಡಿಡಿಯಕ್ಕಾಗದಿರೋ ವಿಷಯ ಏನ ಇದೇ ನಮ್ಮ ಎರಡನೇ ಬಿಗ್ಗೆಸ್ಟ್ ನಂದಿ ಅಂತ ಹೇಳ್ಬೋದು.
ಶಿವನನ್ನೇ ಒಲಿಸಿಕೊಂಡ ಈ ದೇವಸ್ಥಾನಕ್ಕೆ ಹೋಗ್ತಾ ನಾವು ಸೌಂಡ್ಸ್ ಮಾಡ್ತಾ ಹೋಗ್ತೀವಿ, ಯಾಕಂದ್ರೆ ಶಿವನ ಭಕ್ತಿಯಲ್ಲಿ ಮುಳುಗಿರೋ ಅವನನ್ನ ಎಬ್ರಿಸೋಕೋಸ್ಕರ.
ಫೈನಲಿ ನಾನು ತಂಜಾವೂರಿಗೆ ಬಂದಿದ್ದೀನಿ. Welcome to Thanjavur. ನೀವಿಲ್ಲಿ ನೋಡ್ತಾ ಇರೋ ದೇವಸ್ಥಾನ ಬಂದು 1000 ವರ್ಷಗಳ ಇತಿಹಾಸ ಉಳ್ಳ ದೇವಸ್ಥಾನ. ಇದನ್ನ ರಾಜರಾಜ ಚೋಳ ಬಿಲ್ಡ್ ಮಾಡ್ತಾರೆ. 1000 ವರ್ಷ ಆದ್ರೂ ಕೂಡ ಈ ದೇವಸ್ಥಾನ ಒಂದು ಅಡಿ ಕೂಡ ಅಲ್ಲಾಡಿಲ್ಲ, ಒಂದು ಇಂಚ್ ಕೂಡ ಅಲ್ಲಾಡಿಲ್ವಂತೆ. ಏನೇ ನ್ಯಾಚುರಲ್ ಕೆಲಾಮಿಟೀಸ್, ಅದು ಏನೇ ಭೂಕಂಪ ಆಗಿರ್ಬೋದು, ಏನಾದ್ರೂ ಆಗಿರ್ಬೋದು, ಅದಾದ್ರೂ ಕೂಡ ಟೆಂಪಲ್ ಅಲ್ಲಿ ಹಂಗೆ ಇದೆ. ಇನ್ನೊಂದು ಮಾರ್ವೆಲಸ್ ಥಿಂಗ್ ಅಂದ್ರೆ ಇದು ಯಾವುದೇ ರೀತಿಯ ಸಿಮೆಂಟ್ ಅಂದ್ರೆ ಮೌಲ್ಡಿಂಗ್ ಮೆಟೀರಿಯಲ್ಸ್ ಯಾವುದು ಕೂಡ ಯೂಸ್ ಮಾಡಿಲ್ದಿರ ಬಿಲ್ಡ್ ಮಾಡಿರೋ ಟೆಂಪಲ್ ಅಂತೆ. ಯಾಕೆ ಬೃಹತ್ ಈಶ್ವರ ಟೆಂಪಲ್ ಅಂತ ಇದಕ್ಕೆ ಹೆಸರು ಬಂತು ಅಂದ್ರೆ, ಬೃಹತ್ ಅಂದ್ರೆ ದೊಡ್ಡದು, ಸೊ ಈಶ್ವರ ಅಂದ್ರೆ it's lord Shiva ಅಲ್ವಾ? ತುಂಬಾ ದೊಡ್ಡದಾದ ಎತ್ತರದ ಶಿವಲಿಂಗ ಇಲ್ಲಿದೆಯಂತೆ. ಸೊ ಅದಕ್ಕೋಸ್ಕರ ಈ ದೇವಸ್ಥಾನಕ್ಕೆ ನಾವು ಬೃಹತ್ ಈಶ್ವರ ಟೆಂಪಲ್ ಅಂತ ಕೂಡ ಬಂತಂತೆ.
ದೇವಸ್ಥಾನದ ಎಡಭಾಗದಲ್ಲಿ ನಮಗೆ ಗಣೇಶ ಮತ್ತೆ ನಮ್ಮ ಸೌತ್ ಇಂಡಿಯಾದಲ್ಲಿ ಪೂಜಿಸುವಂಥ ಎಲ್ಲ ದೇವರುಗಳಿದ್ರೆ, ನಮ್ಮ ಬಲಭಾಗದಲ್ಲಿ ನಾರ್ತ್ ಇಂಡಿಯಾದಲ್ಲಿ ಪೂಜಿಸುವಂಥ ಈ ಪ್ರತಿಯೊಂದು ದೇವರುಗಳನ್ನ ಈ ದೇವಸ್ಥಾನದ ಮೇಲೆ ಕೆತ್ತನೆ ಮಾಡಿದ್ದಾರೆ.
ಪ್ರಪಂಚದಲ್ಲಿ ಒಟ್ಟು ನಾವು ಐದು ರೀತಿಯ ಆರ್ಕಿಟೆಕ್ಚರ್ ಅಂದ್ರೆ ಪ್ರಮುಖ ಐದು ರೀತಿಯ ಆರ್ಕಿಟೆಕ್ಚರ್ನ ಗಮನಿಸಬಹುದಂತೆ. ಒಂದು ಈಜಿಪ್ಟಿಯನ್ ಆರ್ಕಿಟೆಕ್ಚರ್, ಎರಡನೇದು ಗ್ರೀಕ್ ಆರ್ಕಿಟೆಕ್ಚರ್, ಮೂರನೇದು ರೋಮನ್ ಆರ್ಕಿಟೆಕ್ಚರ್, ನಾಲ್ಕನೇದು ಮಾಯನ್ ಆರ್ಕಿಟೆಕ್ಚರ್. ನಮ್ಮ ಐದನೇ ಆರ್ಕಿಟೆಕ್ಚರ್ ಬಂದೆ ನಮ್ಮ ಚೋಳ ಆರ್ಕಿಟೆಕ್ಚರ್. ನಿಮ್ಗೆ ಗೊತ್ತಿರಲಿ, ಇದು ಏನ್ಷಿಯಂಟ್ ಹಿಸ್ಟ್ರಿ ಪ್ರಕಾರ 10 ಗ್ರೇಟೆಸ್ಟ್ ಸಿಟಿ ಅಂದರೆ ಬಿಗ್ಗೆಸ್ಟ್ ಸಿಟಿಲಿ ಒಂದಾಗಿತ್ತಂತೆ.
ತಮಿಳುನಾಡಲ್ಲಿ ಏನಾದರೂ ನಾಲ್ಕು ವರ್ಲ್ಡ್ ಹೆರಿಟೇಜ್ ಮಾನ್ಯುಮೆಂಟ್ಸ್ನ ನೇಮ್ ಮಾಡೋದಾದ್ರೆ, ಮೊದಲನೇದು Brihadeeshwara Temple, ನಾವು ಮುಂದೆ ಏನು ನೋಡ್ತಾ ಇದೀವೋ ಅದೇ. ಎರಡನೇದು ಮಹಾಬಲಿಪುರಂ, ಮೂರನೇದು ಐರಾವತೇಶ್ವರ ಟೆಂಪಲ್, ನಾಲ್ಕನೇದು ಚೋಳನ ಮಗ ಗಂಗೈಕೊಂಡ ಚೋಳಪುರಂ ಅಂತ ಹೇಳ್ಬಿಟ್ಟು ಕಟ್ತಾನೆ.
ಕಮಿಂಗ್ ಬ್ಯಾಕ್ ಟು ನಂದಿ, ಶಿವ ಇದ್ದಾದ್ಮೇಲೆ ನಂದಿ ಇರಲೇಬೇಕು. ನಾವು ಪ್ರಪಂಚದಲ್ಲಿ ನಾಲ್ಕು ಬಿಗ್ಗೆಸ್ಟ್ ನಂದಿನ ಏನಾದ್ರು ತಗೊಳ್ಳೋದಾದರೆ, ಮೊದಲನೇ ನಂದಿ ಆಂಧ್ರ ಪ್ರದೇಶ್ ಅಂದರೆ ಲೇಪಾಕ್ಷಿಲಿದೆ. ಎರಡನೇ ನಂದಿ ಬಂದು ತಂಜಾವೂರ್, ನನ್ನ ಹಿಂದೆ ನೀವು ನೋಡ್ತಾ ಇದ್ದೀರಲ್ಲ ಅದೇ. ನಮ್ಮ ಮೂರನೇ ಬಿಗ್ಗೆಸ್ಟ್ ನಂದಿ ಬಂದು ನಮ್ಮ ಚಾಮುಂಡಿ ಬೆಟ್ಟದಲ್ಲಿದೆ. ನಾಲ್ಕನೇದು ಬಂದು ನಮ್ಮ ಬಸವನಗುಡಿಯಲ್ಲಿದೆ. ನಿಮಗೆ ಇವಾಗ ಪೇಂಟಿಂಗ್ ತೋರಿಸ್ತಾ ಇದ್ದೀನಿ, ಅದು ಹೊರಗಡೆ ಇರೋ ಪೇಂಟಿಂಗು. ನಾವು ಮೈಸೂರಲ್ಲಿ ಶ್ಯಾಡೋ ಪೇಂಟಿಂಗ್ಸ್ನ ನೋಡಿರ್ತೀವಿ. ಸೊ ಇಲ್ಲಿ ಟ್ಯಾಂಜೂರಲ್ಲಿ ಗೋಲ್ಡನ್ ಪೇಂಟಿಂಗ್ಸ್ ತುಂಬ ಫೇಮಸ್ಸು. ನಾನು ಇವಾಗ ನನ್ನ ಮೇಲೆ ಏನು ತೋರಿಸ್ತಾ ಇದ್ದೀನಿ, ಸೊ ನಾನು ಹೇಳ್ದಾಗೆ ಈ ನಂದಿ ಇಲ್ಲೇ ಇದೆ ನೋಡಿ. ಇದೇ ನಮ್ಮ ಎರಡನೇ ಬಿಗ್ಗೆಸ್ಟ್ ನಂದಿ ಅಂತ ಹೇಳ್ಬೋದು. ಮೇಲ್ಗಡೆ ಏನು ನೋಡ್ತಾ ಇದ್ರೆ ಇದೆಲ್ಲ ಫುಲ್ಲು ಟ್ಯಾಂಜೋರ್ ಪೇಂಟಿಂಗ್ ಅಂತ ಕರಿತೀವಿ ಅಥವಾ ಗೋಲ್ಡನ್ ಪೇಂಟಿಂಗ್ ಅಂತ ಕರಿತೀವಿ ನಾವು.
ಟ್ಯಾಂಜೂರ್ ಪೇಂಟಿಂಗ್ ಮೇಜರ್ ಆಗಿ ಒರಿಜಿನೇಟ್ ಆಗಿದ್ದು 16ನೇ ಶತಮಾನದಲ್ಲಿ. ಚೋಳ ಡೈನೆಸ್ಟಿ ಅಷ್ಟೇ ಅಲ್ಲದೆ ಮುಂದೆ ಬರುವಂಥ ಮರಾಠ ಡೈನೆಸ್ಟಿ ಆಗಲಿ ಅಥವಾ ನಮ್ಮ ವಿಜಯನಗರ ಸಾಮ್ರಾಜ್ಯ ಆಗಲಿ ಈ ಪೇಂಟಿಂಗ್ಸ್ನ ಕಾಪಾಡ್ತಾ ಬಂದರು.
ಒಂದು ವಿಷಯ ಏನಪ್ಪ ಅಂದ್ರೆ, ನಾವು ಮಧುರೆ ಮೀನಾಕ್ಷಿ ಟೆಂಪಲ್ಗೆ ಏನಾದರೂ ಹೋದ್ರೆ ಫಸ್ಟ್ ಅಮ್ಮನವ್ರ ದರ್ಶನ ಮಾಡ್ಬೇಕಂತೆ. ಆದರೆ ಇಲ್ಲಿ ನಾವು ಫಸ್ಟು ಈಶ್ವರನ ದರ್ಶನ ಮಾಡಿ ಆಮೇಲೆ ನಾವು ಅಮ್ಮನವರ ದರ್ಶನ ಮಾಡ್ಬೇಕಂತೆ. ನನ್ನ ಹಿಂದೆ ನೀವೇನು ನೋಡ್ತಾ ಇದ್ದೀರೋ ಅದೇ Brihadeeshwara Temple. ಇದು ಟೋಟಲ್ ಆಗಿ 213 ಅಡಿ ಎತ್ತರ ಇದ್ದು ಟನ್ಗಳಷ್ಟು ಕೆಜಿ ಆಗಷ್ಟು ಗ್ರಾನೈಟ್ ನಲ್ಲಿ ಮಾಡಿದಾರಂತೆ. ಗ್ರಾನೈಟ್ ಬಂದು ಸುತ್ತಮುತ್ತ ಎಲ್ಲಿಂದನೂ ಸಿಗೋಕ್ ಚಾನ್ಸೇ ಇಲ್ವಂತೆ, ಯಾಕಂದ್ರೆ ಎಲ್ಲೆಲ್ಲೂ ಗ್ರಾನೈಟ್ ಕ್ವಾರಿನೇ ಇಲ್ವಂತೆ 50 ಕಿಲೋಮೀಟರ್ ದೂರದಲ್ಲಿ.
धराधरेन्द्र नन्दिनी विलास बन्धु बन्धुरस्फुरदृगन्त सन्तति प्रमोदमान मानसे।
ಹಿಂದೆ ನೀವು ಏನು ಮಾನ್ಯುಮೆಂಟ್ ನೋಡ್ತಾ ಇದ್ರು ಅದು 213 ಅಡಿ ಇದೆ. 200 ಅಡಿ ಮೇಲೆ ಒಂದು ಗೋಪುರ ಕಾಣ್ತಾ ಇದೆ. ಆ ಗೋಪುರ ಬಂದು ಸರಿಸುಮಾರು ಒಂದು 80 ಟನ್ ಅಷ್ಟಿದೆಯಂತೆ. ಸೊ ಇವತ್ತು ಕೂಡ ಒಂದು ಕಂಡುಹಿಡಿಯೋಕ್ಕಾಗದಿರೋ ವಿಷಯ ಏನಪ್ಪ ಅಂದರೆ, ಆ ಗೋಪುರನ ಹೇಗೆ ಸಾಗರಣೆ ಮಾಡಿದ್ರು ಅಂದರೆ ಅಲ್ಲಿ ಹೇಗೆ ತೊಗೊಂಡು ಹೋದ್ರು ಅನ್ನೋದು. ಸ್ವಲ್ಪ ಜನದ ಪ್ರಕಾರ 4 ಕಿಲೋಮೀಟರ್ ದೂರದಷ್ಟು ಉದ್ದ ಇರೋ ಒಂದು ಈ ಥರ ಪ್ಲ್ಯಾಂಕ್ನ ಸೃಷ್ಟಿ ಮಾಡಿ ಅಲ್ಲಿಂದ ಆ ಗೋಪುರನ ಟ್ರಾನ್ಸ್ಫರ್ ಮಾಡಿದ್ರು, ಅಂದರೆ ತೊಗೊಂಡು ಹೋದ್ರು ಅಂತ ಸ್ವಲ್ಪ ಜನ ಹೇಳ್ತಾರೆ. ಸ್ವಲ್ಪ ಜನ ಏನು ಹೇಳ್ತಾರೆ, ದೇವಸ್ಥಾನದ ಸುತ್ತ ಹೆಚ್ಚು ಕಮ್ಮಿ ಒಂದು 5-6 ಕಿಲೋಮೀಟರ್ ದೊಡ್ಡದಾಗಿ ಮಾಡಿ ರೌಂಡ್ ಸರ್ಕಲ್ ಶೇಪ್ ಮಾಡಿ ಆ ಸರ್ಕಲ್ ಶೇಪಲ್ಲಿ ತೊಗೊಂಡೋದ್ರಂತೆ. ಈ ದೇವಸ್ಥಾನನ ಕಂಪ್ಲೀಟ್ ಮಾಡೋಕ್ಕೆ ಬರೀ 7 ವರ್ಷ ತಗೊಂಡ್ರಂತೆ.
ಆದರೆ ಕೆಲವು ಬುಕ್ಸ್ ಪ್ರಕಾರ ಇವನು 10 ವರ್ಷಗಳ ಕಾಲ ಟೈಮ್ ತಗೋತಾನೆ ಅಂತಾರೆ. ಅದು 7 ವರ್ಷ ಆಗಲಿ ಅಥವಾ 10 ವರ್ಷ ಆಗಲಿ, ಇಂತಹ ಮ್ಯಾಗ್ನಿಫಿಸೆಂಟ್ ಮಾನ್ಯುಮೆಂಟ್ನ ಬಿಲ್ಡ್ ಮಾಡೋದಕ್ಕೆ ಕೇವಲ 10 ವರ್ಷಗಳ ಕಾಲ ಟೈಮ್ ನಿಜವಾಗ್ಲೂ ಸಾಲಲ್ಲ. ಸೊ ಇಮ್ಯಾಜಿನ್ ಮಾಡ್ಕೊಳ್ಳಿ, ಆ ಕಾಲದಲ್ಲಿ ಎಂಥ ಟೆಕ್ನಾಲಜಿ ಕೂಡ ಇರಲಿಲ್ಲ. ಅಂಥದ್ರಲ್ಲಿ ಇಂಥ ಒಂದು ದೇವಸ್ಥಾನ ಬಿಲ್ಡ್ ಮಾಡಿದ್ದಾರೆ ಅಂದರೆ ಇದು ಭಾರತೀಯರು ಪ್ರತಿಯೊಬ್ಬರು ಕೂಡ ಹೆಮ್ಮೆ ಪಡುವಂಥ ವಿಷಯ. ಈ ದೇವಸ್ಥಾನಕ್ಕೆ ನೆರಳೆ ಬೀಳಲ್ವಂತೆ. ಅಂದರೆ ಮಧ್ಯಾಹ್ನ ಸೂರ್ಯ ಕಿರಣಗಳು ಬಿದ್ದರೂ ಕೂಡ ಈ ದೇವಸ್ಥಾನದಲ್ಲಿ ನೆರಳನ್ನೋದೇ ಕಾಣಲ್ವಂತೆ.
ಇವಾಗ ದೇವ್ರ ದರ್ಶನ ಆಗಿ ಆಚೆ ಬಂದೆ. ಆಗಿದ ತಕ್ಷಣ ನಾವು ಇವಾಗ ದರ್ಶನ ಮಾಡ್ತಾ ಇದ್ದು ಚಂಡಿಕೇಶ್ವರ ಅವ್ರ ದರ್ಶನ ಮಾಡ್ತಾ ಇದೀನಿ ಇವಾಗ.
ತುಂಬಾ ಶಾರ್ಟಾಗಿ ಹೇಳಬೇಕು ಅಂದ್ರೆ, ಚಂಡಿಕೇಶ್ವರ ತನ್ನ ತಂದೆಯ ಕಾಲನ್ನೇ ಮುರಿದು ಶಿವನನ್ನೇ ಒಲಿಸಿಕೊಂಡ. ಈ ದೇವಸ್ಥಾನಕ್ಕೆ ಹೋಗ್ತಾ ನಾವು ಸೌಂಡ್ಸ್ ಮಾಡ್ತಾ ಹೋಗ್ತೀವಿ, ಯಾಕಂದ್ರೆ ಶಿವನ ಭಕ್ತಿಯಲ್ಲಿ ಮುಳುಗಿರೋ ಅವನನ್ನ ಎಬ್ರಿಸೋಕೋಸ್ಕರ. ರಾಜರಾಜ ಚೋಳನ ಆಸ್ಥಾನ ಗುರುಗಳ ದೇವಸ್ಥಾನ ಕೂಡ ಇಲ್ಲಿದೆ.
ಯಾಕೆ ರಾಜರಾಜ ಚೋಳ ಇಷ್ಟೊಂದು ದೊಡ್ಡ ದೇವಸ್ಥಾನವನ್ನು ಸ್ಥಾಪನೆ ಮಾಡಿದ್ರು ಅಂತ ಹೇಳಿದ್ರೆ, ಶಿವ ಬಂದ್ಬಿಟ್ಟು ರಾಜರಾಜ ಚೋಳರ ಕನ್ಸಿನಲ್ಲಿ ಬಂದು ನಿನ್ನ ಜಾಗದಲ್ಲಿ ನನಗೊಂದು ದೇವಸ್ಥಾನ ನಿರ್ಮಾಣ ಮಾಡು ಅಂತ ಕೇಳ್ಕೊತಾರಂತೆ. ರಾಜರಾಜ ಚೋಳ ಏನ್ ಮಾಡ್ತಾನೆ ಅಂದ್ರೆ, ಅವನಿಗಿಂತ ಎತ್ತರವಾದ ಶಿವಲಿಂಗನ ಸ್ಥಾಪನೆ ಮಾಡಿ ಪೂಜೆ ಮಾಡಬೇಕು ಅಂತ ಆಸೆ ಪಡ್ತಾನಂತೆ. ಸೊ ಅದರಿಂದ ಬಿಲ್ಟ್ ಆಗಿರೋ ಟೆಂಪಲೇ ನಮ್ಮ ಈ Brihadeeshwara Temple.
निर्झरी विलोल वीचि वल्लरी विराजमान मूर्धनि।